Bele sambar ಮಾಡ್ಕೊಳ್ತಾ ಇದ್ದೀನಿ. ಎರಡು ಬಟ್ಲು ಬೇಳೆ ಹಾಕೊಳ್ಳೋದು. ಈ ಥರ ಎರಡು ಬಟ್ಲು ಬೇಳೆ ಹಾಕಿ ವಾಶ್ ಮಾಡ್ಕೊಂಡು ಬರ್ತೀನಿ. ತೊಳೆದಿರೋ ಬೇಳೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಈಗ ಮೂರು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿ ಹಾಕೋಬೇಕು. ಒಂದು ಗೆಡ್ಡೆ ಹಸಿ ಬೆಳ್ಳುಳ್ಳಿ, ಆರು ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ನೀರು ಹಾಕಬೇಕು. ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಎಣ್ಣೆ. ಇವಾಗ ಕುಕ್ಕರ್ ಮುಚ್ಚಿ ಮೂರು ಕೂಗು ಕೂಗಿಸ್ಕೋಬೇಕು. ಇವಾಗ ಮೂರು ವಿಸಿಲ್ ಆಗಿದೆ, ತೆಗಿತಾ ಇದ್ದೀನಿ. ಈ ಥರ ಬೆಂದಿದೆ, ಈ ಥರ ಬೆಂದಿದೆ ನೀಟಾಗಿ ಈ ಥರ. ಇದು ಆರಕ್ಕೆ ಬಿಟ್ಬಿಡಬೇಕು. ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಇವಾಗ ಬೇಳೆ ತಣ್ಣಗಾಗಿದೆ, ತುಂಬ ನೀಟಾಗಿ ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕು. ಬಿಸಿ ಇದ್ದಾಗ ಹಾಕೊಂಡ್ರೆ ಕೈ ತುಂಬ ಸುಡುತ್ತೆ. ಎಲ್ಲ ನೀಟಾಗಿ ಈ ಥರ ಹಾಕೊಂಡ್ಬಿಟ್ಟು ರುಬ್ಕೊಂಬರ್ತೀನಿ. ಆಗಿದೆ. ಒಗ್ಗರಣೆ ಮಾಡೋಣ. ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಪಾತ್ರೆ ಕಾದಿದೆ, ಇವಾಗ ಎಣ್ಣೆ ಹಾಕೊಳ್ಳೋಣ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಸಾಸಿವೆ ಹಾಕ್ತೀನಿ ಸ್ವಲ್ಪ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಇವಾಗ ಜಜ್ಜಿ ಬೆಳ್ಳುಳ್ಳಿ, ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಎಲ್ಲನೂ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಹಾಂ, ಇವಾಗ ರುಬ್ಬಿರೋದು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಸೆಟ್ ಮಾಡ್ಕೊಳ್ಳೋಣ. ಉಪ್ಪು ಹಾಕೊಂಡು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಇದು ಚೆನ್ನಾಗಿ ಒಂದೆರಡು ಮೂರು ಕುದಿ ಕುದಿಬೇಕು, ಆವಾಗ ಸಾರು ರೆಡಿ ಆಗುತ್ತೆ. ಸಾಂಬಾರು ಸಾರು ಇವಾಗ ಕುದೀತಾ ಇದೆ. ಸಾರು ರೆಡಿಯಾಗಿದೆ. ಈ ಥರ ಬಂದಿದೆ ಸಾರು. ಸಾರು ಸಾಂಬಾರು ಇವಾಗ ರೆಡಿಯಾಗಿದೆ. ಈ ಥರ ಸಾಂಬಾರು ನೀಟಾಗಿ ಆಗಿದೆ ಇವಾಗ. ಟೇಸ್ಟಿ ಟೇಸ್ಟಿ ಸಾಂಬಾರು. ನೀವು ಇವಾಗ ಮನೇಲಿ ಸಾಂಬಾರನ್ನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಸಾಂಬಾರು. ಸಾರು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಈ ಥರ. ಇವಾಗ ಟೇಸ್ಟಿಯಾಗಿರುತ್ತೆ ಸಾರು. ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.